ಆತ ತುಂಬ ಸಾತ್ವಿಕನಾಗಿಬಿಡ್ತಾನೆ.
ಹಾ.
ಕೊನೆಯಲ್ಲಿ ಆತ ಒಂದು ಅಖಂಡವಾದ ಮೌನ ಮತ್ತು ಉಪವಾಸ ವ್ರತಕ್ಕೆ ಕೂತ್ಕೊಳ್ತಾರೆ.
ಹಾ.
ನಮ್ಮ ಪುರಾಣ ರಾಮಾಯಣಗಳ ಪ್ರಕಾರ ನೂರಾರು ವರ್ಷಗಳು, ಅಂದರೆ 000 ಕೊನೆ ಮೊದಲೇ ಇರಲ್ಲ, 1000 ವರ್ಷ, 10,000 ವರ್ಷ, ಹಾಗೆ ಸಾವಿರಾರು ವರ್ಷ ಅವನು ತಪಸ್ಸಿಗೆ ಕೂತ್ಕೊಳ್ತಾನೆ.
ಹಾ. ಓ. ಹ್ಮ್.
ಅಷ್ಟು ತಪಸ್ಸಾದ ಮೇಲೆ ಈಗ ಪಾರಣೆ ಮಾಡಬೇಕು. ಪಾರಣೆ ಅಷ್ಟೇ ಮುಖ್ಯ.
ಹ್ಮ್.
ತಪಸ್ಸು ಮುಗಿದು ಕೊನೆಯಲ್ಲಿ ಉದ್ಯಾಪನೆ ಮಾಡುವಾಗ ಪಾರಣೆ ಅಂತ ಒಂದಿಷ್ಟು ಪ್ರಾಶನ ಮಾಡಬೇಕು. ಅದಾದಾಗಲೇ ತಪಃ ಫಲ ಸಿಕ್ಕುವಂಥದ್ದು.
ಹ್ಮ್ ಹ್ಮ್.
ಇನ್ನೇನು ಪ್ರಾಶನಕ್ಕೆ ಜಲ ಸಿದ್ಧವಾಗಿದೆ. ಈಗ ಅಖಂಡ ಮೌನವ್ರತ ಜಪವನ್ನು ಮುಗಿಸ್ಬೇಕು.
ಹ್ಮ್.
ಕಣ್ ತೆಗೆದು ಇನ್ನೇನು ಅದಕ್ಕೆ ಸಿದ್ಧ ಆಗ್ತಿರುವಾಗ ಒಂದೊಂದು ಪರೀಕ್ಷೆ ಆಗುತ್ತೆ. ಆಗ ಇಂದ್ರ ಮತ್ತೆ ಬರ್ತಾನೆ.
ಆಹಾ.
ಒಂದು ಅತ್ಯಂತ ದೀನನಾದ ವಯಸ್ಸಾದಂತೆ ಬಂದು ನನಗೆ ನೀರು ಕೊಡ್ತೀಯಾ, ತಡ್ಕೊಳಕ್ಕಾಗ್ತಿಲ್ಲ ಅಂತ ಕೇಳ್ತಾನೆ.
ಓಹೋ. ಹ್ಮ್ ಹ್ಮ್.
ಈಗ ತಾನು ಇದು ಸಾಮಾನ್ಯ ನೀರಲ್ಲ, ಇದು ತನ್ನ ಇಷ್ಟು ವರ್ಷದ ತಪಸ್ಸಿನ ಫಲ, ಪಾರಣೆಯ ಜಲ.
ಹೌದು.
ಇದನ್ನು ಕೊಟ್ಟುಬಿಟ್ರೆ ಅದೆಲ್ಲ ಅವನಿಗೆ ಹೊಟ್ಟೋಗುತ್ತೆ, ಇಷ್ಟು ವರ್ಷ ಮಾಡಿದ ವೇಸ್ಟ್ ಆಗತ್ತೆ.
ಹ್ಮ್. ಹೌದು.
ಆದರೆ ಕೊಡದೆ ಹೋದರೆ ಏನು ತಪ್ಪೇನಾಗಲ್ಲ, ಬೇರೆ ನೀರು ಕೊಡ್ತೀನಿ ಅಂತ ಹೇಳ್ಬೋದು. ಆದರೆ ಒಬ್ಬ ಬಯಸಿದಾಗ ಹಿಂದೆ ಮುಂದೆ ನೋಡಿದೆ, ಯಾವ ಕಂಡೀಷನ್ ಹಾಕದೆ ತಕ್ಷಣ ಎತ್ತಿ ಕೊಡೋದಿದೆಯಲ್ಲ, ಅದು ತುಂಬ ತುಂಬ ದೊಡ್ಡ ಗುಣ.
ಹ್ಮ್ ಹ್ಮ್ ಹ್ಮ್.
ಅದೆಲ್ಲರಿಗೂ ಬರೋದಿಲ್ಲ.
ಕರೆಕ್ಟ್.
ಒಂದು ವಸ್ತು ಕೊಡಬೇಕು ಅಂದಾಗ 10 ಥರ ಆಲೋಚನೆ ಮಾಡ್ತೀನಿ, ನನಗೆ ಬೇಕೋ ಏನೋ, ಆಮೇಲೆ ಕೊಡ್ತೀನಿ, ಇದೇ ಕೊಡ್ಲಾ, ಕಡಿಮೆ ಕೊಡ್ಲಾ, ಬೇರೆ ಟೈಮ್ ಕೊಡ್ಲಾ, ನಾಳೆ ಕೊಡ್ಲಾ.
ಹಾ. ಹೌದು.
ಸೊ ನಾವು ಅಂದರೆ ಒಂದು ಯಾವುದೇ ಒಂದು ವಸ್ತುವನ್ನು ಬಿಟ್ಕೊಡೋದು ಅಷ್ಟು ಸುಲಭ ಅಲ್ಲ.
ಹ್ಮ್.
ಆದರೆ ಋಷಿ ಅದನ್ನು ಮಾಡಬಲ್ಲ. ಸೊ ಈಗ ಇವನು ಋಷಿತ್ವಕ್ಕೇರಿದ್ದಾನೆ ಈತ.
ಕರೆಕ್ಟ್. ಹ್ಮ್.
ಇನ್ನು ಸ್ವಲ್ಪ ಒಂಚೂರು ಇರ್ಬೋದೇನೋ ಅಷ್ಟೆ, ಏನು ನೋಡೋದೇ ಇಲ್ಲ.
ಹ್ಮ್.
ಇದು ನನಗೆ ಪರವಾಗಿಲ್ಲ, ಇನ್ನೊಂದು 1000 ವರ್ಷ ತಪಸ್ಸು ಮಾಡಿದ್ರಾಯಿತು, ಎಷ್ಟು ಸಲ ಮಾಡಾಗಿಲ್ಲ, ಎತ್ತಿ ಕೊಟ್ಬಿಡ್ತಾನೆ.
ಹ್ಮ್. ಅಯ್ಯೋ.
ಆಗ ಅವನು ತುಂಬ ಸಂತೋಷವಾಗಿತ್ತು ಇಂದ್ರನಿಗೆ.
ಓಹೋ.
ಇಲ್ಲ, ಇದೊಂದು ಪರೀಕ್ಷೆ ಅಷ್ಟೇ, ನೀನು ಇದ್ರಲ್ಲಿ ಗೆದ್ದಿದ್ದಿ, ಸದ್ಯದಲ್ಲೇ ನೀನು ಬ್ರಹ್ಮರ್ಷಿ ಆಗಲಿದ್ದಿ ಅಂತ.
ಆ.
ತುಂಬ ಸಂತೋಷವಾಗುತ್ತೆ. ಈಗ ನನ್ನನ್ನು ವಸಿಷ್ಠರು ಒಪ್ಕೊಳ್ತಾರೇನೋ ಅಂತ.
ಹಾ.
ಎಲ್ಲರೂ ರಾಜರ್ಷಿ, ಮಹರ್ಷಿ, ದೇವರ್ಷಿ ಅಂತೆಲ್ಲ ಕರೀತಿರ್ತಾರೆ.
ಆಹಾ.
ಸೀದಾ ಹೋಗ್ತಾನೆ ವಸಿಷ್ಠರ ಹತ್ರ.
ಹ್ಮ್.
ಹೋಗಿ ತನ್ನ ಒಂದು ಋಷಿತ್ವವನ್ನು ಅವ್ರು ಒಪ್ಕೊಳ್ಳಿ ಅಂತ, ಅವ್ರು ಮಹರ್ಷಿ ಅಂತ ಕರೀತಾರೆ. ಸೊ ಏನಪ್ಪ, ಇನ್ನೊಂದ್ಸಲ ಹೋದಾಗ ಮತ್ತೆ ದೇವರ್ಷಿ.
ಓ.
ಪ್ರತಿ ಸಲ ತಪಸ್ ಮಾಡಿ ಹೋದಾಗ ಬೇರೆ ಏನೋ ಕರೀತಾರೆ, ಬ್ರಹ್ಮರ್ಷಿ ಅಂತ ಹೇಳೋದಿಲ್ವಲ್ಲ ಅಂತ.
ಆಹಾ.
ಕೊನೆಗೆ ತಡೆಯೋಕ್ಕೆ ಆಗಲ್ಲ, ಎಲ್ಲೋ ಒಂದು ಸ್ವಲ್ಪ ಕೋಪ ಹಠ ಒಂಚೂರು ಇತ್ತೋ ಏನೋ, ಒಂದಿನ ಕೋಪ ಬಂದ್ಬಿಡುತ್ತೆ, ಇವ್ರನ್ನ ನಾನು ಇವರಿರೋವರೆಗೂ ನಾನು ಬ್ರಹ್ಮರ್ಷಿ ಅಂತ ಆಗೋದಿಲ್ಲ, ವಸಿಷ್ಠರ ಬಾಯಲ್ಲಿ ಬ್ರಹ್ಮರ್ಷಿ ಬರ್ತಾ ಇಲ್ಲ, ಏನು ಮಾಡಲಿ, ನಾನು ಬಂಡೆ ತೆಗೆದಾಕ್ಬಿಡ್ತೀನಿ ತಲೆ ಮೇಲೆ ಅನ್ಕೊಂಡು ಕೋಪ ಮಾಡ್ಕೊಂಡು ಬಂದಾಗ ಇದೇ ವಿಶ್ವಾಮಿತ್ರರು ರಚಿಸಿದಂಥ ಒಂದು ಋಗ್ವೇದದ ಒಂದು ಭಾಗವನ್ನು ಗಂಡ ಹೆಂಡತಿ ವಸಿಷ್ಠರು ಅರುಂಧತಿ ಚರ್ಚಿಸ್ತಾ ಕೂತಿರ್ತಾರೆ.
ಇರುತ್ತೆ. ಹ್ಮ್ ಹ್ಮ್. ಆಹಾಹಾಹಾ. ಹ್ಮ್.
ತನ್ನ ಹೆಂಡತಿಗೆ ಅದನ್ನು ಎಷ್ಟು ಚೆನ್ನಾಗಿ ರಚನೆ ಮಾಡಿದ ನೋಡು ಅಂತ ಮೆಚ್ಚಿ ಹೇಳ್ತಿರ್ತಾರೆ.
ಹ್ಮ್ ಹ್ಮ್
ಅದನ್ನು ಕೌಶಿಕ ಕೇಳಿಸ್ಕೊಂಡ್ಬಿಟ್ಟು ಮನಸ್ಸು ಕರ್ಗೋಗ್ಬಿಡುತ್ತೆ.
ಹ್ಮ್
ನಾನು ಎಷ್ಟು ಇವ್ರಿಗೆ ತೊಂದರೆ ಕೊಟ್ಟಿದ್ದೀನಿ, ಎಷ್ಟು ಅವಮಾನ ಮಾಡಿದ್ದೀನಿ, ಇವ್ರ ಮಕ್ಕಳನ್ನ ಸಾಯಿಸಿದ್ದೀನಿ, ಶಿಷ್ಯರನ್ನು ಸಾಯಿಸಿದ್ದೀನಿ, ಆಶ್ರಮವನ್ನು ನಷ್ಟಭ್ರಷ್ಟ ಮಾಡಿದ್ದೀನಿ, ಮಾತೆತ್ತರೆ ಇವ್ರ ಮೇಲೆ ಹಾಗೆ, ಇವ್ರ ಮೇಲೆ ಪೈಪೋಟಿ, ಇವ್ರನ್ನ ನಾನೇನು ಕಮ್ಮಿ ಅಂತ ತೋರಿಸ್ಕೊಡಾಟ, ಇಷ್ಟು ಒಂದು ಸಲವೂ ಇವ್ರು ನನಗೆ ನನ್ನನ್ನು ಪ್ರತಿಸ್ಪರ್ಧಿಯಂತೆ ಆಗಲಿ ಶತ್ರುವಿನಂತೆ ಕಂಡಿಲ್ಲ.
ಹ್ಮ್
ಇಷ್ಟು ನಾನು ಮಾಡಿದ್ರು ಅವ್ರು ಮಾತ್ರ ನನಗೆ ಪ್ರೇಮವನ್ನೇ ಕೊಟ್ಟಿದ್ದಾರೆ. ನಾನು ಕೊನೆಗೆ ಈಗ ಕೊಲ್ಲುವಷ್ಟರ ಮಟ್ಟಿಗೆ ಆಲೋಚನೆ ಮಾಡಿದ್ನಲ್ಲ, ಈ ಸ್ಥಿತಿಯಲ್ಲಿದ್ದರೂ ಕೂಡ ಅವರು ನನ್ನನ್ನು ಮೆಚ್ತಾ ಇದ್ದಾರಲ್ಲ, ಇದಲ್ವಾ ಬ್ರಹ್ಮರ್ಷಿತ್ವ ಅಂದರೆ.
ಹ್ಮ್ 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 ಹ್ಮ್
ಈ ಮಟ್ಟದ ಶಾಂತಿ ಶಾಂತಿ ಕ್ಷಮೆ, ಯಸ್ಮಾನೋ ದ್ವಿಜತೆ ಲೋಕಃ ಲೋಕಾನ್ನೋ ದ್ವಿಜತೆ ಜಯ ಅಂತ krishna ಹೇಳ್ತಾನೆ. ಯಾರು ಲೋಕವನ್ನು ಉದ್ವಿಗ್ನಗೊಳಿಸೋದಿಲ್ವೋ, ಯಾರು ಲೋಕದಿಂದ ಉದ್ವಿಗ್ನವಾಗೋದಿಲ್ವೋ ಹಾಗಿರ್ಬೇಕು ಅಂತ ಅದು ಸ್ಥಿತಪ್ರಜ್ಞನ ಲಕ್ಷಣ ಹೇಳ್ತಾನೆ krishna.
ಹ್ಮ್ ಹ್ಮ್ ಹಾಂ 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 ಓಕೆ.
ಎಷ್ಟು ಚೆನ್ನಾಗಿ, ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು, ಇನ್ನೊಬ್ಬರಿಂದ ನಾವು ತೊಂದರೆ ಮಾಡ್ಕೋಬಾರ್ದು. ಅಂದರೆ ಇಲ್ಲಿ ಹೊರಗಡೆ ಆಗ್ಬೋದು, ಏನು ಮಾಡೋಕ್ಕಾಗ, ಒಬ್ಬ ಬಂದು ಹೊಡೆದ್ರೆ, ಆದರೆ ಮನಸ್ಸಿಗೆ ನಾನು ಘಾಸಿ ಮಾಡ್ಕೋಬಾರ್ದು, let it go, ಆಯಿತು ಹೋಯ್ತು ಅಂತ.
ಹ್ಮ್ ಓಕೆ. ಹೌದು.
ಆ ಸ್ಥಿತಿಯನ್ನು ಇವರಲ್ಲಿ ಕಂಡು, ಅಯ್ಯೋ ವಸಿಷ್ಠರ ಸ್ಥಿತಿಗೆ ನಾನು ಖಂಡಿತ ಬರೋಕ್ಕಾಗೋದಿಲ್ಲ, ನಾನೆಲ್ಲಿ ವಸಿಷ್ಠರಲ್ಲಿ, ಅವರು ಬ್ರಹ್ಮರ್ಷಿ, ನಾನು ಸಾಮಾನ್ಯ, ನಾನು ರಜೋಗುಣ ಸಂಪನ್ನ, ನಾನು ಮಾಡಬಾರ್ದನ್ನು ಮಾಡಿರೋ ಪಾಪಿ, ನಾನು ಕಟುಕ ಅಂತ ಹೇಳಿ ಕಣ್ಣೀರ ಧಾರೆ ಹರಿಯುತ್ತೆ, ಪಶ್ಚಾತ್ತಾಪ, ತಪ್ಪು ಮಾಡಿಬಿಟ್ಟೆ ನಾನು ಅಂತ ಹೇಳಿ ಹೋಗಿ ವಸಿಷ್ಠರ ಕಾಲಿಗೆ ಬಿದ್ದುಬಿಡ್ತಾನೆ, ತನ್ನ ದುಃಖವನ್ನು ತೋಡ್ಕೊಳ್ತಾನೆ.
ಹಾಂ ಹಾಂ ಹ್ಮ್ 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 ಓಹೋ.
ಅವನ ಅತ್ತು ಎಲ್ಲ ಕಣ್ಣೀರೆಲ್ಲ, ಕಣ್ಣೀರಿನಲ್ಲಿ ಅವನ ಅಹಂಕಾರವೆಲ್ಲ ಕರ ಕರ ಕರಿ ಕರಗಿ ಹೋಗಿ ಆದಮೇಲೆ ವಸಿಷ್ಠರು ಎದ್ದೇಳು ಬ್ರಹ್ಮರ್ಷಿ ಅಂತ ಹೇಳ್ತಾರಂತೆ.
ಆ
ಈ ಕತೆಗಳನ್ನು ರಾಮಾಯಣದಲ್ಲಿ ಒಂದಷ್ಟಿದೆ, ಬೇರೆ ಬೇರೆ ಕಥಾನಕಗಳಲ್ಲಿ, ಪುರಾಣಗಳಲ್ಲಿ, ಅದರಲ್ಲೂ ನಮ್ಮ ಹರಿಕತೆ ದಾಸರ ಬಾಯಲ್ಲಿ ಇನ್ನಷ್ಟು ಸುಂದರವಾಗಿ ಹಲವಾರು ಆಯಾಮಗಳನ್ನು ಪಡ್ತಿದೆ.
ಹ್ಮ್ ಹ್ಮ್
ಅದೇ ತಾತ್ಪರ್ಯ ಇಷ್ಟೆ, ಆ ತನ್ನ ರಜಸ್ಸು ಎಲ್ಲವನ್ನ ಕಳ್ಕೊಂಡು ಆತ ಶುದ್ಧನಾಗಿ ಬ್ರಹ್ಮರ್ಷಿ ಆಗ್ತಾನೆ, ಅದನ್ನು ವಸಿಷ್ಠರು ಒಪ್ಪಿಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಗ ವಸಿಷ್ಠರು ಹೇಳ್ತಾರೆ, ನಿನಗೆ ಇರೋ ಶತ್ರುಗಳೆಲ್ಲ ಯಾರೂ ಶತ್ರುಗಳಿಲ್ಲ ಈಗ, ನನ್ನನ್ನು ಶತ್ರು ಅಂತ ಅನ್ಕೊಂಡಿದ್ದೆ, ಅದೂ ಇಲ್ಲ ಈಗ, ಹಾಗಾಗಿ ನೀನು ವಿಶ್ವಸ್ಯ ಮಿತ್ರಂ, ಜಗತ್ತಿಗೆ ಮಿತ್ರ, ವಿಶ್ವಕ್ಕೆ ಮಿತ್ರ, ಇನ್ನು ಮುಂದೆ ನಿನ್ನ ಹೆಸರು ವಿಶ್ವಾಮಿತ್ರ ಅಂತ.
ಹ್ಮ್ ಹ್ಮ್ ಹಾಂ ಹಾಂ ಓಹೋ. ಹ್ಮ್
ಹಾಗೆ ಹೀಗೆ ಕೌಶಿಕ ನಮ್ಮ DV ಗುಂಡಪ್ಪನವರು ತುಂಬ ಚೆನ್ನಾಗಿ ಹೇಳ್ತಾರೆ ಇದರ ಮೆಸೇಜ್ ಏನು ನಮಗೆ ಅಂತ.
ಓಹೋ. ಓಕೆ ಓಕೆ. ಹಾಂ.
ಏಸು ಸಲ ತಪವಾಗಿ ದೇಸು ಬನ್ನವನ ಅಂತೂ ಕೌಶಿಕಂ ಬ್ರಹ್ಮರ್ಷಿ ಪದಕರ್ಹನಾದನ್ ಘಾಸಿ ಪಡು ತಿನ್ನೊಮ್ಮೆ ಮತ್ತೊಮ್ಮೆ ಮರ ಮರಳಿ ಲೇಸಾಗಿ ಸಾತ್ಮವನು ಮಂಕುತಿಮ್ಮ.
ಹ್ಮ್ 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 ಹ್ಮ್
ಕೌಶಿಕ ಬ್ರಹ್ಮರ್ಷಿ ಪದಕ್ಕೆ ಹೋಗೋದಕ್ಕೆ ಎಷ್ಟು ಸಲ ತಪಸ್ಸು ಮಾಡ್ದ, ಏಸು ಸಲ ತಪಸ್ಸು ಅಂದರೆ ಎಷ್ಟು ಸಲ, ಹಾಗೆ ಘಾಸಿ ಪಡು ತಿನ್ನೊಮ್ಮೆ ಮತ್ತೊಮ್ಮೆ ಮರ ಮರಳಿ ಲೇಸಾಗಿ ಸಾತ್ಮವನ್ನು.
ಹ್ಮ್ ಹ್ಮ್ ಹ್ಮ್
ಏನೋ ನನ್ನ ಕೈಲಿ ಆಗಲಿಲ್ಲ, ಸಿಕ್ಕಲಿಲ್ಲ, ಸಫಲನಾಗ್ಲಿಲ್ಲ, ಒಂದೇ ಸಲಕ್ಕೆ ಕೈ ಬಿಡಬೇಕಾಗಿಲ್ಲ. ವಿಶ್ವಾಮಿತ್ರ ಬ್ರಹ್ಮರ್ಷಿ ಪದಕ್ಕೆ ಏರೋದಕ್ಕೆ ಅದು ಎಷ್ಟೆಲ್ಲ ತಪಸ್ ಮಾಡಿದ್ರು. ನಾವು ಅದೇ ನಮ್ಮ ಸಾಧನೆಗಳಿಗೆ ಏನಪ್ಪ, ಲೌಕಿಕದಲ್ಲಿ ಏನೋ ಚಿಕ್ಕ ಪುಟ್ಟತ್ತಾನೆ, ನಾವೇನು ಅಂಥ ದೊಡ್ಡ ಕನಸಿಟ್ಕೊಂಡಿದ್ದೀವ, ಈ ಲೋಕದಲ್ಲೇ ಏನೋ ಹಣ ಮಾಡು, ಕಂಪನಿ ಕಟ್ಟು, ಮತ್ತೊಂದು ಮಾಡು, ಇಂಥದ್ದೇ. ಇದಕ್ಕೆ ಯಾಕೆ ದಿಗಿಲು ಪಡ್ತೀಯ, ಮಾಡು ಅಂತ. ಅಂದರೆ ಜಗತ್ತು ನಗಬೋದು, ನಾವು ಕೆಳಗೆ ಜಾರಿ ಬೀಳ್ಬೋದು. ಜಾರಿ ಬೀಳೋದಲ್ಲ ಪ್ರಾಬ್ಲಮ್ಮು, ಬಿದ್ದ ಮೇಲೆ ಏಳದೆ ಇರೋದು ಪ್ರಾಬ್ಲಮ್ಮು.
ಕರೆಕ್ಟ್.
ನಮ್ಮ ರಾಜ ಭರ್ತೃಹರಿ ತುಂಬ ಚೆನ್ನಾಗಿ ಒಂದು ಸುಭಾಷಿತ ಹೇಳ್ತಾರೆ, ಯಥಾ ಕಂದುಕ ಪಾತೇನೋತ್ಪತತ್ಯಾರ್ಯಃ ಪತನ್ನಪಿ ತದ್ವತ್ವನಾರ್ಯಃ ಪತತಿ ಮೃತ್ಪಿಂಡ ಪತನಂ ಯಥಾ ಅಂತ.
ಹಾಂ ಹಾಂ ಹಾಂ.
ಏನರ್ಥ ಅಂದರೆ, ಕಂದುಕ ಅಂದರೆ ಚೆಂಡು, ಬಾಲ್.
ಓ ಓಕೆ.
ಬಾಲನ್ನು ಹಿಂಗೆ ಪತನ ಮಾಡಿದ್ರೆ, ಪಾತನ ಮಾಡಿದ್ರೆ ಕೆಳಗೆ ಬೀಳ್ಸೋದೇ ಏನಾಗುತ್ತೆ, ಪುಟ್ಟಿದು ಮೇಲಕ್ಕೆ ಬರುತ್ತೆ.
ಹೌದು.
ಎಷ್ಟು ಜೋರಾಗಿ ಅದನ್ನು ಬಡಿದ್ರು ಅಷ್ಟು ಜೋರಾಗಿ ಮೇಲಕ್ಕೆ ಬರುತ್ತದು.
ಅಷ್ಟು.
ಹಾಗಿರ್ಬೇಕು ಅಂತ ಒಬ್ಬ ಆರ್ಯ.
ಓಕೆ ಓಕೆ ಓಕೆ.
ಯಥಾ ಕಂದುಕ ಪಾತೇನ ಉತ್ಪತತಿ ಆರ್ಯ, ಉತ್ಪತತಿನೇ ಜಂಪ್ ಮಾಡ್ತಾನೆ.
ಅಷ್ಟು ಮೇಲೆ. ಹಾಂ
ಪತನ್ನಪಿ ಪತನ್ನಪಿ ಉತ್ಪತತಿ, ಬಿದ್ದರೂ ಕೂಡ ಮತ್ತೆ ವಾಪಸ್ ಚಂಗಂತ ಮೇಲಕ್ಕೆ ಹಾರ್ತಾನಲ್ಲ, ಹಾಗಿರ್ಬೇಕು ಒಬ್ಬ ಆರ್ಯ.
ಹಾಂ ಹಾಂ.
ಆರ್ಯ ಅಂದರೆ ಒಬ್ಬ ಜೆಂಟಲ್ ಮ್ಯಾನ್ ಅಂತ, ಸದ್ಗುಣ ಸಂಪನ್ನ, ಸತ್ವ ಸಂಪನ್ನ ವ್ಯಕ್ತಿ.
ಹ್ಮ್ ಹ್ಮ್ ಹ್ಮ್
ತಥಾತು ಅನಾರ್ಯ ಪತತಿ, ಸತ್ವಹೀನ ವ್ಯಕ್ತಿ ಹೆಂಗ್ ಬೀಳ್ತಾನೆ, ಮೃತ್ಪಿಂಡ ಪತನಮ್ಯತ.
ಹ್ಮ್ ಹ್ಮ್.
ಒಂದು ಮಣ್ಣಿನ ಮುದ್ದೆ ಹೆಂಗ್ ಬೀಳತ್ತೆ ನೆಲಕ್ಕೆ, ಒಂದ್ಸಲ ಬಿದ್ದರೆ ಅಲ್ಲಿ ಕಚ್ಕೊಂಡ್ಬಿಡುತ್ತೆ, ಅಂಟ್ಕೊಂಡ್ಬಿಡುತ್ತೆ, ಮತ್ತೆ ಹೇಳೋದೇ ಇಲ್ಲ.
ಓ ಹೋ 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 ಹೋ. ಕರೆಕ್ಟ್. ಹೌದು. ಹಾಂ
ಹಾಗೆ ಮಣ್ಣಿನ ಮುದ್ದೆ ಥರ ಬೀಳ್ತಾನೆ ಸತ್ವಹೀನ ವ್ಯಕ್ತಿ ಅಂತ.
ಹಾಂ ಹಾಂ ಹಾಂ.
ಹೀಗೆ ತಥಾತು ಅನಾರ್ಯ ಪತತಿ ಮೃತ್ಪಿಂಡ ಪತನಮ್ಯತ.
ಹ್ಮ್
ಈ ವಿಶ್ವಾಮಿತ್ರನ ಕಥೆ ಏನಿದೆ ಇದು ವಾಪಸ್ ಜಿಗಿತಾ ಇರ್ಬೇಕು. ಈ ಜೀವನದಲ್ಲಿ ಸೋಲು ಗೆಲುವೊಂದು ನಾವು ಕೊಡೋ ಹೆಸರುಗಳು.
ಹ್ಮ್
ಜೀವನದ ಅನುಭವಗಳಿಗೆ ಅಥವಾ ಜೀವನದ ಬೇರೆ ಬೇರೆ ಘಟ್ಟಗಳಿಗೆ ಇದು ಸೋಲು ಇದು ಗೆಲುವು ಅಂತ ನಾವು ಹೆಸರು ಕೊಡ್ತೀವಿ.
ಹ್ಮ್.
ಅದು ಸೋಲು ಅಲ್ಲ, ಗೆಲುವು ಅಲ್ಲ, ಅದೊಂದು ಅನುಭವ ಅಷ್ಟೆ. ಆ ಅನುಭವ ನಮ್ಗೆ ಇಷ್ಟವಾದರೆ ಅದನ್ನು ಗೆಲುವು ಅಂತೀವಿ, ಇಷ್ಟ ಆಗಲಿಲ್ಲ ಅಂದರೆ ಸೋಲು ಅಂತೀವಿ, ದುಃಖ ಅಂತೀವಿ.
ಕರೆಕ್ಟ್. ಹೌದು. ಸೋಲು.
ಹಾಗೆ ಸುಖ ದುಃಖ ಸೋಲು ಗೆಲುವು ಇದು ನಾವು ಲೇಬಲ್ ಮಾಡೋದು. ಲೇಬಲ್ ಮಾಡೋದನ್ನು ಬಿಟ್ಬಿಡ್ಬೇಕು, ಇದು ಅನುಭವ ಅಂತ ತಗೋಬೇಕು.
ಹ್ಮ್. ಓಕೆ.
ಆಯಿತು. ಸೊ ಎಷ್ಟೋ ಜನ ನೋಡಿ ಎಷ್ಟು ದುಃಖ ಪಟ್ಬಿಡ್ತಾರೆ ಜೀವನದಲ್ಲಿ, ತಿರಸ್ಕೃತರಾಗ್ತಾರೆ. ಅಂದ್ಕೊಂಡಿದ್ದ ಕೆಲಸ ಸಿಕ್ಕಲಿಲ್ಲ, ರಿಜೆಕ್ಟ್ ಆಗೋಯ್ತು. ಅಂದ್ಕೊಂಡಿದ್ದ ಹುಡುಗಿ ನಂಗೆ ಸಿಕ್ಕಲಿಲ್ಲ, ರಿಜೆಕ್ಟ್ ಆಗೋಯ್ತು. ಆ ಹುಡುಗ ನಾನು ಅಷ್ಟು ಆಸೆ ಇಟ್ಕೊಂಡು ರಿಜೆಕ್ಟ್ ಆಗೋಯ್ತು. ಸೊ what, ಅದೊಂದು ಅನುಭವ ಅಷ್ಟೇ ಅದು.
ಹ್ಮ್.
ಅದೇನು, it is not the end of life. ಎಲ್ಲವೂ ಹೀಗೆ ಆಗಬೇಕು ಅಂತ ನಮ್ಮ ಕೈಲಿಲ್ಲ. ಡ್ರಾಮಾ ಬರ್ದಿರೋದು ಬೇರೆ ಯಾರೋ, ಸ್ಕ್ರಿಪ್ಟ್ ರೈಟರ್ ಬೇರೆ ಯಾರೋ, ನಾವು ಬರೀ ಆ್ಯಕ್ಟರ್ಸ್ ಇಲ್ಲಿ ಅಲ್ವಾ?
ಹೌದು. ಕರೆಕ್ಟ್.
ಅವ್ರು ಹೇಳಿದ ಆ್ಯಕ್ಟಿಂಗ್ ಮಾಡಿ ಹೋಗ್ತಾ ಇರಬೇಕು.
ಹ್ಮ್ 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 ಹ್ಮ್.
ನಮ್ಮ ಕೈಲಿ ಸ್ಕ್ರಿಪ್ಟ್ ಇದ್ದರೆ ನಾವು ಬರೀಬೋದಪ್ಪ ಅದೆಲ್ಲ.
ಸೀರಿಯಸ್ಲಿ.
ಹಾಗಾಗಿ ಒಪ್ಕೋಬೇಕಾಗತ್ತೆ. ಎಲ್ಲೋ learn to accept a no ಅಂತ ನಮ್ಮ ಟೀಚರ್ ಒಬ್ಬರು ಹೇಳೋರು. ನೋ, ಜೀವನದಲ್ಲಿ ನೋ ಅಂತ ಬರುತ್ತೆ, ನೋ ಬೇಡ ಅಂತ.
ಹ್ಮ್
ಯಾಕೆ ಹಿಂಗಾಯಿತು, ನನಗೆ ರಾಹು ಕಾಟ, ನಂಗೆ ಶನಿ ಕಾಟ, ನಂಗೆ ಹಿಂಗಾಗೋಯ್ತು, ನಂಗೆ ಅದೃಷ್ಟ ಇಲ್ಲ ಅಂತ ಡಿಪ್ರೆಷನ್ ಹೋಗಬೇಕಾಗಿಲ್ಲ.
ಹ್ಮ್.
ಏನೋ ಅದು ಹಾಗೆ, ಅದು ಸೀತೆನೇ ರಿಜೆಕ್ಟ್ ಆದ್ಲಲ್ಲ ಪಾಪ.
ಹ್ಮ್ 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 ಹ್ಮ್.
ರಾಮಾಯಣ ಮಾತಾಡ್ತಿದ್ದೀವಲ್ವಾ, ಸೀತೆನೇ ರಿಜೆಕ್ಟ್ ಆದ್ಲಲ್ಲ.
ಓಕೆ. ಹೌದು.
ಸೀತಾ ಮಾತೆಗೆ ಬಂದ್ಮೇಲೆ ನಾವೆಲ್ಲ ಯಾವ ಲೆಕ್ಕ ಜೀವನದಲ್ಲಿ ಅಲ್ವಾ?
ನಾವ್ಯಾ ಹೌದು.
ಇದು ನಾವು ಕಲಿಬೇಕು ವಿಶ್ವಾಮಿತ್ರನಿಂದ ಕೂಡ.
ಹ್ಮ್.
ಜೀವನದಲ್ಲಿ ಎಷ್ಟು ಸಲ ಬಿದ್ದ, ಮೇನಕೆ ಬಂದು ಎಲ್ಲ ನೋಡ್ತಾ ಇದ್ದಾರೆ, ನಗುತ್ತಾ ಇದ್ದಾರೆ, ಅಪಹಾಸ್ಯ ಮಾಡ್ತಿದ್ದಾರೆ.
ಹ್ಮ್.
ಈಗಲೂ ಕೂಡ ಯಾರಾದರೂ ಒಳ್ಳೆ ಬ್ರಹ್ಮಚಾರಿ ಇದ್ದರೆ, ಒಳ್ಳೆ ತುಂಬ ಸಾತ್ವಿಕ ಸ್ವಭಾವದ ವ್ಯಕ್ತಿ ಇದ್ದರೆ, ಯಾರೋ ಇದಕ್ಕಿದಾಗೆ ಲವ್ ಅಫೇರ್ ಆಗಿಬಿಟ್ರೆ ಅವನಿಗೆ, ಆಗ ಯಾವಳೋ ಮೇನಕೆ ಬಂದ್ಬಿಟ್ಲು ವಿಶ್ವಾಮಿತ್ರನ ಹತ್ರ ಅಂತ ಮಾತಾಡ್ತಾರೆ.
ಹ್ಮ್. <laughs>
ಅಂದರೆ ಪತನವಾಗುವ ಆ ಒಂದು ಎಪಿಸೋಡ್ ತೊಗೊಂಡು ವಿಶ್ವಾಮಿತ್ರರಿಗೆ ಬಗ್ಗೆ ಮಾತಾಡ್ತಾನೆ ಇರ್ತೀವಿ ಇವತ್ತಿಗೂ.
ಹ್ಮ್ ಹ್ಮ್ ಹ್ಮ್
ಯುಧಿಷ್ಠಿರ ಜೀವನವೆಲ್ಲ ಸತ್ಯಧರ್ಮಗಳನ್ನ ಪಾಲಿಸಿದ್ನಂತೆ.
ಹ್ಮ್.
ಇದರಲ್ಲಿ ಅಕ್ಷರ ದ್ಯೂತ ಪಗಡೆ ಆಟ, ಅದೊಂದು ಅವನ ಕೆಟ್ಟ ಗುಣ, ಅಡಿಕ್ಷನ್ ಇತ್ತು.
ಹ್ಮ್. ಹೌದು. ಹ್ಮ್.
ಇನ್ನೊಂದು ಆ ಮಹಾಭಾರತ ಯುದ್ಧದಲ್ಲಿ ಅಶ್ವತ್ಥಾಮೋ ಹತಃ ಕುಂಜರ, ಅವನಪ್ಪ ಕುಂಜರ ಹೇಳ್ದ ಅಲ್ಲಿ ಡಗಡಬ ಬಾರಿಸೋದು.
ಹಾ. ಕುಂಜರಹ. <chuckles> ಹೌದು.
ಯುಧಿಷ್ಠಿರನು ಸುಳ್ಳು ಹೇಳ್ಬಿಟ್ಟ, ಅವ್ನು ಸುಳ್ಳು ಹೇಳಬೇಕು ಅಂತ ಹೇಳಿ, ಅಂದರೆ ಅವನು ಇಡೀ ಜೀವನ ಪಾಲಿಸಿದ ಸತ್ಯಧರ್ಮಗಳನ್ನು ಬಿಟ್ಟುಬಿಟ್ರು ಒಂದು ಎಪಿಸೋಡ್.
ಹೌದು. ಅದನ್ನು ಹಿಡ್ಕೊಂಡ್ರು.
ಅದು ಹಾಗೆ ತಾನೇ ಜಗತ್ತು, ತಲೆ ಯಾಕೆ ಕೆಡಿಸ್ಕೋಬೇಕು ಅಂತ.
ಎಕ್ಸಾಕ್ಟ್ಲಿ. ಹೌದು ಹೌದು ಹೌದು. ಸೀರಿಯಸ್ಲಿ.
ಸಾಮಾನ್ಯ ಜನರು ಏನು ಮಾತಾಡ್ತಾರೆ ಬಗ್ಗೆ ಇದು ದೊಡ್ಡ ನೀತಿ ನಮಗೆ ಸಿಕ್ಕತ್ತೆ ವಿಶ್ವಾಮಿತ್ರನ ಜೀವನದಲ್ಲಿ.
ಹ್ಮ್ ಹ್ಮ್.
ಹಾಗಾಗಿ ರಾಮಾಯಣದಲ್ಲಿ ಬರುವ ಈ ಕತೆ ಬೇರೆ ಪುರಾಣಗಳಲ್ಲೂ ಬರುತ್ತೆ. ನಮ್ಮ ದೇವರು ನರಸಿಂಹಶಾಸ್ತ್ರಿಗಳು ಮಹಾಬ್ರಾಹ್ಮಣ ಅಂತ ಒಂದು ತುಂಬ ಸೊಗಸಾದ ಕಾದಂಬರಿ ಬರೆದಿದ್ದಾರೆ.
ಹ್ಮ್.
ಈ ವಿಶ್ವಾಮಿತ್ರನ ಕೌಶಿಕ ವಿಶ್ವಾಮಿತ್ರ ಆದ ಕತೆ ಎಲ್ಲ ಇದೆಲ್ಲ ಮೂಲಗಳಿಂದ, ರಾಮಾಯಣ ಮತ್ತು ಪುರಾಣಗಳ ಮೂಲಗಳಿಂದ ತೆಗೆದುಕೊಂಡು, ವೇದಾದಿಗಳ ಮೂಲದಿಂದ ತೆಗೆದುಕೊಂಡು ತುಂಬ ಚೆನ್ನಾಗಿ ಆ ವೇದಕಾಲದ ಸಮಾಜವನ್ನು ಚಿತ್ರಿಸಿ ಅದನ್ನು ಖಂಡಿತ ಓದಬೇಕು.
ಹ್ಮ್.
ಕರ್ನಾಟಕದ ಕನ್ನಡದ ಬಹಳ ಸೊಗಸಾದ ಗ್ರಂಥಗಳಲ್ಲ ಅದೊಂದು.
ಹ್ಮ್.
ಅದರಲ್ಲಿ ಆತನ ತಪಶಕ್ತಿ ಹೇಗೆ ಹೇಗೆ ಸಿದ್ಧಿಗಳು ಬಂದವು ಅದು ಕೂಡ ವರ್ಣನೆ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಮ್.
ಹೀಗೆ ವಸಿಷ್ಠರ ಮಹಾತ್ಮ್ಯವನ್ನು, ವಸಿಷ್ಠ ಕೂಡ ಹಿಂದೆ ಕೋಪತಾಪ ಇದ್ದವರೇ. ಒಬ್ಬ ರಾಜನ ಜೊತೆ ದೊಡ್ಡ ವಾಗ್ವಾದ ಆಗುತ್ತೆ, ಇಬ್ಬರು ಒಬ್ರಿಗೊಬ್ರು ನೀನು ಸಾಯಿ ಅಂತ ಶಾಪ ಕೊಟ್ಬಿಟ್ಟು ಇಬ್ಬರು ಸತ್ತೋಗ್ತಾರೆ, ಮತ್ತೆ ಹೋಗ್ತಾರೆ ಕುಂಭಸಂಭವರು, ಅಗಸ್ತ್ಯ ಮತ್ತು ವಸಿಷ್ಠ ಇತ್ಯಾದಿ.
ಹ್ಮ್ ಹ್ಮ್. ಆ ಹಾ ಹಾ. ಹಾ ಹಾ ಹಾ.
ಆದರೆ ಈ ಸಲ ಅವ್ರಿಗೆ ಗೊತ್ತಾಗುತ್ತೆ, ಈ ಥರ ಕೋಪತಾಪ ರೋಷಗಳಿಂದ ಒಬ್ರಿಗೊಬ್ರು ಅನರ್ಥ ಮಾಡ್ತೀವಿಯ ಹೊರತು ಒಳ್ಳೇದಾಗಲ್ಲ ಅಂಥೇಳಿ ಈ ಜನ್ಮದಲ್ಲಿ ತಿದ್ದುಕೊಂಡು ಅವ್ರು ಸಂಪೂರ್ಣ ಸಾತ್ವಿಕರಾಗ್ತಾರೆ.
ಹ್ಮ್ ಹ್ಮ್ ಹ್ಮ್.
ಎಲ್ಲರೂ every saint had a past, every sinner has a future ಅಂತ. ಈ ಕಥೆಗಳ ಮೂಲಕ ನಮಗೆ ಜೀವನ ಅನ್ನೋದು ನಿಲ್ಲೋದಿಲ್ಲ ಅಂತ ಗೊತ್ತಾಗತ್ತೆ.
ಹ್ಮ್ ಹ್ಮ್.
ಒಂದು ಸೋಲಿನಿಂದ, ಒಂದು ದುಃಖದಿಂದ ಎಲ್ಲೂ ನಾನು ಹೇಳ್ತಾ ಇರ್ತೀನಿ ಫುಲ್ ಸ್ಟಾಪ್ ಅಂತ ಅನ್ಕೋಬಾರ್ದು, ಅದ್ ಪಕ್ಕ 4 ಚುಕ್ಕೆ ಹಾಕ್ಬಿಟ್ರೆ ಟು ಬಿ ಕಂಟಿನ್ಯೂಡ್ ಅಂತ ಆಗತ್ತೆ ಅಂತ.
ಎಕ್ಸಾಕ್ಟ್ಲಿ. ಹ್ಮ್ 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 ಹ್ಮ್.
ಹಾಗೆ ಸೊ ಈ ವಿಶ್ವಾಮಿತ್ರರ ಕತೆ ತುಂಬ ಚೆನ್ನಾಗಿದೆ, ಮಕ್ಕಳಿಗೆ ಹೇಳ್ಬೇಕಿದ್ದನ್ನು.
ಎಕ್ಸಾಕ್ಟ್ಲಿ.
ನಾನಂತೂ ಹೇಳ್ತಾ ಇರ್ತೀನಿ ನಮ್ಮ ಕಥಾಕೂಟಗಳಲ್ಲಿ ಮಕ್ಕಳ ಕತೆ ಹೇಳಿ DVG ಅವ್ರ ಪದ್ಯನೂ ಕಲಿಸ್ತೀನಿ.
ಆ ಹಾ ಹಾ.
ಏಸು ಸಲ ತಪವಗೈದೇಸು ಬನ್ನವನಂತು ಕೌಶಿಕಂ ಬ್ರಹ್ಮರ್ಷಿ ಪದಕರ್ಹನಾಥನ್ ಘಾಸಿ ಪಡು ತಿನ್ನೊಮ್ಮೆ ಮತ್ತೊಮ್ಮೆ ಮರ ಮರಳಿನೆ ಸಾಗಿ ಸಾತ್ಮವನ್ನು ಮಂಕುತಿಮ್ಮ.
ಆ ಹಾ ಹಾ. ಓಹೋ.
ವಿತ್ ಆ್ಯಕ್ಷನ್ ಮಕ್ಕಳಿಗೆ ಹೇಳ್ಕೊಡ್ಬೇಕು.
ಆ ಹಾ. ಆ ಹಾ ಹಾ ಹಾ.
ಅದು ಮಕ್ಕಳಿಗೆ ಮುಂದೆ ಈಗ ಅದೊಂದು ಬೀಜ.
ಕರೆಕ್ಟ್.
ಸೊ ನನಗೆ ಇಲ್ಲ, ಹಿಂದೆ ಕೇಳಿದ್ನಲ್ಲ ನಾನು ವಿಶ್ವಾಮಿತ್ರನ ಕಥೆಯಲ್ಲಿ, I should not stop, ಮುಂದುವರೆ ಆಗಲಿ, ಒಂದು ಸೋಲಾಯಿತು, ಏನೀಗ ಮುಂದೆ ಹೋಗಬೇಕು. ಈ ಥರದ ಒಂದು ಅದ್ಭುತ ಪ್ರೇರಣೆಯನ್ನು, ಮೋಟಿವೇಶನನ್ನು ಕೌಶಿಕ ವಿಶ್ವಾಮಿತ್ರರ ಕತೆ ನಮಗೆ ಕೊಡುತ್ತೆ.
ಹ್ಮ್ ಹ್ಮ್
ಈ ವಿಶ್ವಾಮಿತ್ರರು, ಇದೇ ವಿಶ್ವಾಮಿತ್ರರು ಮುಂದೆ ರಾಮ ಲಕ್ಷ್ಮಣನ ರಾಮನ ಕರ್ಕೊಂಡು ಹೋಗೋಕೆ ಬರ್ತಾರೆ ತನ್ನ ಸಿದ್ಧಾಶ್ರಮಕ್ಕೆ.
ಹ್ಮ್ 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 ಹ್ಮ್
ಈ ತಾಟಕಾದಿ ರಾಕ್ಷಸರ, ತಾಟಕ ಅಂತ ಒಬ್ಳು ಲೇಡಿ ರಾಕ್ಷಸಿ, ಅವಳಿಗಿಬ್ರು ಮಕ್ಕಳು ಸುಬಾಹು ಮಾರೀಚ.
ಹ್ಮ್ ಹ್ಮ್ ಹ್ಮ್.
ಅವ್ರಿಗೂ ಟ್ರೈನಿಂಗ್ ಕೊಟ್ಟಿದ್ಲು. ಏನಂದರೆ ಎಲ್ಲೆಲ್ಲಿ ಉಪಟಳ ಮಾಡಬೇಕು, ತೊಂದರೆ ಕೊಡಬೇಕು, ಟೆರರಿಸ್ಟ್ ಟ್ರೈನಿಂಗ್ ಕ್ಯಾಂಪ್ ಥರ ಅವಳದೊಂದು ಟ್ರೈನಿಂಗ್ ಕ್ಯಾಂಪು.
ಆ ಹಾ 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 ಹಾ. ಹ್ಮ್ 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 ಹ್ಮ್
ಮಕ್ಕಳಿಗೂ ಅದನ್ನೇ ಅನರ್ಥವನ್ನು ಹೇಳ್ಕೊಟ್ಟಿದ್ಲು. ಇಲ್ಲಿ ಪಾಪ ವಿಶ್ವಾಮಿತ್ರರ ಯಜ್ಞಗಳನ್ನು ಹಾಳು ಮಾಡಬೇಕು ಅಂತ ಇವ್ರು ಮಾಡೋದೆಲ್ಲ ಲೋಕಹಿತಕ್ಕಾಗಿ, ತನಗಾಗಿ ಏನೂ ಮಾಡಲ್ಲ ಅವರು.
ಹ್ಮ್ ಹ್ಮ್
ನಾನು ಅನ್ನೋದನ್ನು ಗೆದ್ದವರು ಅವರು.
ಹ್ಮ್
ಸೊ ಲೋಕಹಿತಾರ್ಥವಾಗಿ ಮಾಡುವಾಗ ತಂದು ಅಲ್ಲಿ ಮೇಲಿಂದ ಬಂದು ರಕ್ತ ಮಾಂಸಗಳನ್ನು ಹಾಕೋದು, ಯಜ್ಞಕುಂಡದಲ್ಲಿ ಮೈಲ್ಗೆ ಮಾಡೋದು, ಪಾಪ ಎಲ್ಲ ಮತ್ತೆ ಇವರು ಶುರು ಮಾಡಬೇಕು, ಮತ್ತೆ ಬರೋದು.
ಹ್ಮ್ ಹ್ಮ್ ಹ್ಮ್
ಈಗ ವಿಶ್ವಾಮಿತ್ರರು ಪೂರ್ವಾಶ್ರಮದಲ್ಲಿ ಮಹಾಯೋಧ, ಮಹಾರಾಜ, ಬೇಕಾದಷ್ಟು ಶಸ್ತ್ರಾಸ್ತ್ರಗಳ ಒಂದು ಸಂಪನ್ನತೆ ಇದ್ದಂಥವ್ರು, ಪ್ರಕಾಂಡ ವೀರ, ಅದ್ಭುತ ವೀರ.
ಹ್ಮ್
ಮತ್ತು ಈಗಂತೂ ಋಷಿ, ಶಾಪ ಹಾಕಿ ಭಸ್ಮ ಮಾಡಿಬಿಡ್ಬೋದು ಅವರನ್ನು, ಅಥವಾ ಒಂದು ನಿಮಿಷ ಹಳೆ ಆಯುಧ ಎತ್ತಿ ಒಂದು ನಿಮಿಷ ನಿರ್ನಾಮ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ದೈಹಿಕವಾಗಿಯೂ ಮಾನಸಿಕವಾಗಿಯೂ ಆಧ್ಯಾತ್ಮಿಕವಾಗಿಯೂ ಸರ್ವತಾ ಸಬಲ, ಆದರೂ ಅದನ್ನು ಮಾಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಯಜ್ಞ ದೀಕ್ಷಿತನಾಗಿದ್ದಾಗ ಕೋಪಕ್ಕೆ ಅವಕಾಶ ಕೊಡಬಾರ್ದು ಅಂತ.
ಆಹಾ.
ಹಾಗಾಗಿ ತಾನು ದಶರಥನ ಹತ್ರ ಬಂದು ರಾಮನನ್ನು ಕಳಿಸೋ ಹಾಗೆ ಹೇಳ್ತಾನೆ. ರಾಮ ಆಗ್ತಾನೆ gurukula ವಿದ್ಯಾಭ್ಯಾಸ ಮುಗಿಸಿ ಬಂದವನು.
ಹ್ಮ್ ಹ್ಮ್.
ದಶರಥನಿಗೆ ತನ್ನ ಮಗ ಎಂಥ ಅದ್ಭುತ ಅಂತ ಇನ್ನೂ ಗೊತ್ತಿಲ್ಲ, ಅದೇ ವಿಶ್ವಾಮಿತ್ರ ಗೊತ್ತು.
ಕರೆಕ್ಟ್. ಹಾ.
ವಸಿಷ್ಠರ ಫ್ರೆಂಡ್ ಅಲ್ವಾ, ಇವನು ಎಷ್ಟು ಅಸಾಧಾರಣ ಅಂತ ಗೊತ್ತಿತ್ತು.
ಆಹಾ. ಹಾ ಹಾ. ಹ್ಮ್.
ರಾಮನ್ಗೆ ಕ್ರೆಡಿಟ್ ಕೊಡಬೇಕು ಅಂತ ಕರ್ಕೊಂಡು ಹೋಗ್ತಾರೆ.
ಓಹೋ ಹೋ ಹೋ ಹೋ.
ರಾಮನ ಜೊತೆ ಲಕ್ಷ್ಮಣ ಹೋಗ್ತಾರೆ. ಅವ್ರಿಗೆ ಬಲಾತಿ ಬಲ ವಿದ್ಯೆಗಳನ್ನು ಕೊಡ್ತಾರೆ. ಮುಂದೆ ಆ ಬಲಾತಿ ಬಲ ಮುಂತಾದ ಇನ್ನೂ ಹಲವಾರು ವಿದ್ಯೆಗಳನ್ನು ಹೇಳ್ಕೊಡ್ತಾನೆ ವಿಶ್ವಾಮಿತ್ರ ಮಹರ್ಷಿ ರಾಮನಿಗೆ.
ಹ್ಮ್
ಅದನ್ನು ರಾಮ ಲಕ್ಷ್ಮಣನಿಗೆ ಹೇಳ್ಕೊಡ್ತಾನೆ. ಆ ಒಂದು ವಿದ್ಯೆಗಳ ಮೂಲಕ ಎಷ್ಟು ದಿನಗಳಾದರೂ ಊಟ ಮಾಡದೆ, ನಿದ್ರೆ ಮಾಡದೆ, ಏನೂ ಕುಡಿದೆ ಇರ್ಬೋದು.
ಹ್ಮ್.
ಹೇಗೆ ಸಸ್ಟೈನ್ ಮಾಡೋದು ದೇಹವನ್ನು, ಅದೆಲ್ಲ ಟೆಕ್ನಿಕ್ಸು.
ಓಹೋ ಹೋ.
ಅದೆಲ್ಲ ಇವತ್ತು ಕಲಿಸೋದೇ ಎಷ್ಟೋ ಚೆನ್ನಾಗಿರುತ್ತೆ. ಅದೆಲ್ಲ ಮರೆತು ಬಿಟ್ಟಿದ್ದೀವಿ. ಮೆಕಾಲೆ ಎಜುಕೇಷನ್ ಬಂದು ಮೂರೊತ್ತು ತಿಂತಾರು ತಿಂತಾರು ತಿಂತಾಯಿರು, ಹೊಟ್ಟೆ ಕೆಟ್ಟ ಮೇಲೆ ಡಾಕ್ಟರ್ ಹತ್ರ ಹೋಗಿ ಔಷಧಿ ನುಂಗ್ತಾಯಿರು ನುಂಗ್ತಾಯಿರು ನುಂಗ್ತಾಯಿರು.
ಹ್ಮ್. ಹೌದು.
ಕೊನೆ ಏನಲ್ಲಿ 40-50 ವರ್ಷ ಆದಮೇಲೆ ಯೋಗ ಕಲಿಬೇಕು, ಪ್ರಾಣಾಯಾಮ ಕಲಿಬೇಕು ಅನಿಸುತ್ತೆ ಅರ್ಧ ಮುಕ್ಕಾಲು ಜೀವನ ಮುಗಿದ್ಮೇಲೆ.
ಹ್ಮ್ ಹ್ಮ್
ಆದರೆ ಈ ಬಲಾತಿ ಬಲ ವಿದ್ಯೆಗಳನ್ನು ಹೇಳ್ಕೊಡ್ತಾನೆ ಆತ ತರುಣರಾದ ರಾಮ ಲಕ್ಷ್ಮಣರಿಗೆ.
ಹ್ಮ್
ರಾಮ ಲಕ್ಷ್ಮಣರು ತಾಟಕಾದಿಗಳ ವಧೆ ಮಾಡಿದ್ಮೇಲೆ ವಾಪಸ್ ರಾಜ್ಯಕ್ಕೆ ಕರ್ಕೊಂಬರಲ್ಲ, ಕಾಡು ಮಾರ್ಗವಾಗಿ ಗೌತಮಾಶ್ರಮ ಕರ್ಕೊಂಡು ಹೋಗ್ತಾನೆ. ಅಹಲ್ಯಾಯ ಶಾಪೋದ್ಧಾರಣ ಮಾಡಿಸ್ತಾನೆ ರಾಮನ ಮೂಲಕ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಮಿಥಿಲಾ ನಗರದಲ್ಲಿ ಪರಮಧರ್ಮ ಯಜ್ಞ ನಡೀತಿರುತ್ತೆ ಜನಕ ಮಹಾರಾಜಂದು, ಅಲ್ಲಿ ಕರ್ಕೊಂಡು ಹೋಗ್ತಾರೆ.
ಹ್ಮ್.
ಅಲ್ಲಿ ಶಿವಧನುಸ್ಸನ್ನು ತೋರಿಸಿ ರಾಮನಿಗೆ ಪ್ರೇರಣೆ ಕೊಡ್ತಾನೆ, ಇದನ್ನು ಎತ್ತು ಅಂತ.
ಓಹೋ ಹೋ ಹೋ ಹೋ.
ರಾಮ ಸೀತಾರಾಮರ ಕಲ್ಯಾಣಕ್ಕೆ ಕಾರಣವೂ ವಿಶ್ವಾಮಿತ್ರರೇ, ಅಹಲ್ಯ ಶಾಪೋದ್ಧರಣಕ್ಕೆ ಕಾರಣನೂ ವಿಶ್ವಾಮಿತ್ರರೇ, ತಾಟಕಾದಿಗಳ ಸಂಹಾರಕ್ಕೆ ಕಾರಣನೂ ವಿಶ್ವಾಮಿತ್ರರೇ.
ಓಹೋ. ಆ ಹಾ ಹಾ ಹಾ.
ಹೀಗೆ ಅಂದರೆ ವಿಶ್ವಾಮಿತ್ರ ಒಬ್ಬ ರಾಮನಂಥ ಒಬ್ಬ ವ್ಯಕ್ತಿ, ಆತನನ್ನು ಬೆಳಕಿಗೆ ತರೋದಕ್ಕೆ ಆತನ ವರ್ತ್ ಸಾಮರ್ಥ್ಯ.
ಓಹೋ ಹೋ ಹೋ ಹೋ. ಹ್ಮ್
ಮುಂದೆ ಅವನು ರಾಜನಾಗಿ ಪಟ್ಟಾಭಿಷಿಕ್ತನಾದ್ಮೇಲೆ ರಾಮರಾಜ್ಯ ಅಂತಲ್ಲ, ಮೊದಲೇ ಸೆಲೆಬ್ರಿಟಿ ಆಗ್ಬಿಟ್ಟ ರಾಮ.
ಹ್ಮ್ ಖರೆ.
ಅದು because of ವಿಶ್ವಾಮಿತ್ರರು. ಇಲ್ಲದ್ರೆ ಗೊತ್ತಾಗ್ತಿರ್ಲಿಲ್ಲ ಜಗತ್ತಿಗೆ, ಒಂದು ನಿಮಿತ್ತ ಬೇಕಲ್ವ ಅವನ ಮಹಿಮೆ ಗೊತ್ತಾಗೋದಕ್ಕೆ.
ಹೌದು.
ಹೀಗೆ ರಾಮನ ಪ್ರಕಾಶವನ್ನು ಜಗತ್ತಿಗೆ ಅವನು ಚಿಕ್ಕ ವಯಸ್ಸಲ್ಲೇ ಅವನ ಪ್ರಕಾಶವಂತ ಆಚೆ ಹೊರಹೊಮ್ಮಿಸುವಂಥ ನಿಮಿತ್ತವಾಗಿದ್ದರು ವಿಶ್ವಾಮಿತ್ರರು.
ಹಾಂ ಹಾಂ.
ಇಂತಹ ವಿಶ್ವಾಮಿತ್ರನ ಕಥೆಯನ್ನು ಗೌತಮ ಮತ್ತು ಅಹಲ್ಯೆಯರ ಮಗ ಶತಾನಂದ, ಅವನು ಬಂದು ನಮ್ಮ ಜನಕ ಮಹಾರಾಜನ ರಾಜಪುರೋಹಿತ, ಅವನು ಈ ಕಥೆಯನ್ನು ರಾಮನಿಗೆ ಹೇಳ್ತಾನೆ. ವಿಶ್ವಾಮಿತ್ರರು ಎಷ್ಟೋ ಋಷಿಮುನಿಗಳ ಕಥೆಯನ್ನು ಹೇಳ್ತಾ ಬರ್ತಾರೆ ಇವ್ರಿಗೆ, ರಾಮಲಕ್ಷ್ಮಣರಿಗೆ.
ಓಹೋ ಹೋ. ಹ್ಮ್ ಹ್ಮ್.
ತನ್ನ ಬಗ್ಗೆ ತಾನು ಹೇಳಿರಲ್ಲ.
ಕರೆಕ್ಟ್.
ಎಂಥ ಮಹಾತ್ಮ ಇವನು ಗೊತ್ತಾ ವಿಶ್ವಾಮಿತ್ರ, ನೀನು ಕರ್ಕೊಂಬಂದ ಅಂತ ಹೇಳಿ ಭಾಳ ಕೃತಜ್ಞತಾ, ತನ್ನ ತಂದೆ ತಾಯಿನ ಒಂದು ಮಾಡೋಕೆ ಅವನು ನಿಮಿತ್ತವಾದ್ನಲ್ಲ ಶತಾನಂದ ವಿಶ್ವಾಮಿತ್ರ ಕಥೆಯನ್ನು ಹೇಳ್ತಾರೆ.
ಹ್ಮ್.
ಹೀಗೆ ಭಾಳ ಚೆನ್ನಾಗಿದೆ ಈ ಕಥೆಗಳನ್ನೆಲ್ಲ ನಾವು ಕೇಳಿ ಮಕ್ಕಳಿಗೆಲ್ಲ ಹೇಳ್ಕೊಡ್ತಾ ಇರಬೇಕು.
ಹಾಂ ಹಾಂ ಹಾಂ. ಬಹಳ ಅದ್ಭುತವಾಗಿ ಹೇಳ್ಕೊಟ್ರೆ. ಯಾಕಂದರೆ ಆ ವಿಶ್ವಾಮಿತ್ರರ ಆ ಒಂದು ಕಥೆ ಮೂಲಕ ಅಂದರೆ ನಾವು ಜೀವನದಲ್ಲಿ ಎಲ್ಲೂ ಕೂಡ ನಿಲ್ಲಬಾರ್ದು, ಸಾಕ್ತಾನೆ ಇರಬೇಕು ಅನ್ನುವಂಥದ್ದನ್ನು ಬಹಳ ಅದ್ಭುತವಾಗಿ ತಿಳಿಸ್ಕೊಟ್ರೆ ಅಕ್ಕ, ಧನ್ಯವಾದಗಳು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.